ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kavitha Narayana Swamy.
Hi friends, ಇವತ್ತು ನಮ್ಮ ತೋಟನ ನೋಡಿಸ್ತಾ ಇದೀವಿ, ಬನ್ನಿ ನೋಡೋಣ.
ನೋಡಿ ಫ್ರೆಂಡ್ಸ್, ರೋಸ್ ಮೇರಿ ಗಿಡ ಎಷ್ಟು ಚೆನ್ನಾಗಿದೆ.
ಇದ್ರ ಸ್ಮೆಲ್ಲು ತುಂಬ ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಈ ಚಿಕ್ಕ ರೋಸ್ ಗಿಡ ಪಿಂಕ್ ಕಲರ್ ಆಗಿ ಎಷ್ಟು ಚೆನ್ನಾಗಿದೆ.
ನೋಡಿ, ವೈಟ್ ಕಲರ್ ರೋಸು ಇದೆ. ನನ್ನ ಡ್ರೆಸ್ಸು ವೈಟೇ.
ಫ್ರೆಂಡ್ಸ್, ಈ ಮರ ಬಂದ್ಬಿಟ್ಟು ನಮ್ಮ ತಾತ ಉಣಿರೋದು. ಸೀತಾಫಲ ಎಷ್ಟು ಚೆನ್ನಾಗಿದೆ, ಮೇಲೆ ಕೂಡ ಇದೆ. ನೋಡಿ, ಇದು ನಮ್ಮ ಅಕ್ಕ ನೋಸ್ತಾ ಇರೋದು. ನೋಡಿ, ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಬಿಟ್ಟಿದೆ. ನಮ್ಮ ಅಕ್ಕ ನೋಸ್ತಿದ್ದಲ್ಲಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಮನಿ ಪ್ಲಾಂಟು ಎಷ್ಟು ದೊಡ್ಡದಾಗಿದೆ, ಜಾಸ್ತಿ ಉದ್ದ ಇದೆ. ಅದು ಲೀಫ್ ಬಂದ್ಬಿಟ್ಟು ಸ್ವಲ್ಪ ದೊಡ್ಡ ದೊಡ್ಡದಾಗಿದೆ.
ಎಷ್ಟು ಚೆನ್ನಾಗಿರೋ ಸ್ನೇಕ್ ಪ್ಲಾಂಟ್ ಇದೆ ನೋಡಿ.
ನೋಡಿ, ಚೇಪೆಕಾಯಿ ಮಾಡಿದಾಗ ಎಷ್ಟು ಚಿಕ್ಕ ಚಿಕ್ಕ ಚೇಪೆಕಾಯಿ ಬಿಟ್ಟಿದೆ, ಗುಂಡ್ ಗುಂಡಾಗಿದೆ. ನೋಡಿ ಫ್ರೆಂಡ್ಸ್, ನಲ್ಲಿಕಾಯಿ ಮರ ನಾನು ನಿಂತ್ಕೊಂಡು ನೋಸ್ತಾ ಇದ್ದೀನಿ. ಇದು ಬಂದು ನನ್ನ ತಾತ ಉಣ್ಣಿರೋದು. ನೋಡಿ, ಈ ಮರ ತುಂಬ ನೆಲ್ಲಿಕಾಯಿ ಬಿಟ್ಟಿದೆ, ಎಷ್ಟ್ ಜಾಸ್ತಿ ಬಿಟ್ಟಿದೆ.
ದಾಸವಾಳ ಗಿಡದಲ್ಲಿ ಎಷ್ಟು ಚೆನ್ನಾಗಿರೋ ರೆಡ್ ಕಲರ್ ದಾಸವಾಳ ಹೂವು ಬಿಟ್ಟಿದೆ ನೋಡಿ. ಕ್ಯೂಟ್ ಕ್ಯೂಟಾಗಿ ಎಷ್ಟು ಚೆನ್ನಾಗಿದೆ.
ಏಳಿಕಾಯಿ ಮರದಲ್ಲಿ ಏಳಿಕಾಯಿ ಬಿಟ್ಟಿದೆ ನೋಡಿ. ಇದರಿಂದ ಉಪ್ಪಿನಕಾಯಿ ಮಾಡ್ಬೋದು. ಈ ಗಿಡದ ಹೆಸರು ಕಣ್ಕೊಂಡ ನೋಡಿ, ರೆಡ್ ಕಲರ್ ಫ್ಲವರ್ ಬಿಟ್ಟಿದೆ.
ಫ್ರೆಂಡ್ಸ್, ನಮ್ಮ ಗಾರ್ಡನಲ್ಲಿ ಬೆಂಡೆಕಾಯಿ ಗಿಡದಿಂದ ಏನು ಬೇಕಾದರೂ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಒಂದೇ ದೊಡ್ಡದಾಗಿ ಬಿಟ್ಟಿದೆ.
ಕಾಕಡ ಗಿಡದಲ್ಲಿ ಹೂವು ನೋಡಿ.
ನೋಡಿ ಫ್ರೆಂಡ್ಸ್, ಕಡಲೆಕಾಯಿ ಗಿಡದ ಕೆಳಗಡೆ ಕಡಲೆಕಾಯಿ ಇರ್ತದೆ.
ನೋಡಿ, ಶಾಮಂತಿ ಗಿಡದಲ್ಲಿ ಎಷ್ಟು ಚೆನ್ನಾಗಿರೋ ಶಾಮಂತಿ ಹೂವು ಬಿಟ್ಟಿದೆ. ಕ್ಯೂಟ್ ಕ್ಯೂಟಾಗಿ, ಕಲರ್ಫುಲ್ ಆಗಿ ಎಷ್ಟು ದೊಡ್ಡದಾಗಿದೆ ನೋಡಿ. ನಮ್ಮ ತೋಟದಲ್ಲಿ ಬಾಳೆಕಾಯಿ ಮರ ಬಿಟ್ಟಿದೆ.
ಫ್ರೆಂಡ್ಸ್, ನಮ್ಮ ತೋಟದಾಗ ಪಪ್ಪಾಯಿ ಗಿಡ ಬಿಟ್ಟಿದೆ, ಎಷ್ಟ್ ಚಿಕ್ಕದಾಗಿ ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಇವಾಗ ದೊಡ್ಡದಾಗಿ ಬಂದ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್, ದೊಡ್ಡದಾಗ.
ನೋಡಿ, ತೊಗರಿಕಾಯಿ ಗಿಡದಲ್ಲಿ ತೊಗರಿಕಾಯಿ ಎಷ್ಟು ಬಿಟ್ಟಿದೆ ನೋಡ್ಬೋದು. ಗಿಡದ ತುಂಬ ಬಿಟ್ಟಿದೆ. ತೊಗರಿಕಾಯಿ ಗಿಡದಲ್ಲಿ ಫಸ್ಟು ತೊಗರಿಕಾಯಿ ಹೂವು ಬಿಟ್ಟು ಆಮೇಲೆ ತೊಗರಿಕಾಯಿ ಬರ್ತದೆ.
ನಿಂಬೆಕಾಯಿ ಗಿಡದಲ್ಲಿ ಎಷ್ಟು ಚಿಕ್ಕ ಚಿಕ್ಕ ನಿಂಬೆಕಾಯಿ ಬಿಟ್ಟಿದೆ.
ನೋಡಿ, ಚೆಂಡು ಹೂವು ಗಿಡದಲ್ಲಿ ಯೆಲ್ಲೋ ಕಲರ್ ಚೆಂಡು ಹೂವು ಬಿಟ್ಟಿದೆ.
ನೋಡಿ, ಚಿಕ್ಕ ಅಲಸಂದಿ ಕಾಳು ಗಿಡ ಬಿಟ್ಟಿದೆ.
ನೋಡಿ, ಇದು ಹತ್ತಿ ಗಿಡ. ಹತ್ತಿ ಗಿಡದಲ್ಲಿ ಹತ್ತಿ ಕಾಯಿ ಬೆಳೆದಿದೆ.
ನಮ್ಮ ಗಾರ್ಡನಲ್ಲಿ ರೆಡ್ ಕಲರ್ ಡೇರ ಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ ನೋಡಿ, ಕ್ಯೂಟ್ ಕ್ಯೂಟಾಗ.
ನೋಡಿ, ಕನಕಾಂಬ್ರ ಗಿಡದಲ್ಲಿ ಕನಕಾಂಬ್ರ ಬಿಟ್ಟಿದೆ. ಎಷ್ಟು ಕನಕಾಂಬ್ರ ಗಿಡಗಳಿದೆ.
ನಮ್ಮ ಗಾರ್ಡನಲ್ಲಿ ಅವರೆಕಾಯಿ ಗಿಡ ಬಿಟ್ಟಿದೆ.
ತಿಂಗಳ ದಾಸವಾಳ ನೋಡಿ, ಸೂಪರ್ ಆಗೈತೆ.
ನೋಡಿ, ನಮ್ಮ ಗಾರ್ಡನಲ್ಲಿ ತುಳಸಿ ಗಿಡ ಬಿಟ್ಟಿದೆ.
ನೋಡಿ, ಇದು ಚಕೋತಿ ಸೊಪ್ಪು ಎಷ್ಟು ಡಿಫ್ರೆಂಟಾಗಿ ಬಿಟ್ಟಿದೆ. ನೋಡಿ, ಇದು ಚಿಲ್ಕೂರಿ ಸೊಪ್ಪು. ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಲೀವ್ಸ್ ಬಿಟ್ಟಿದೆ.
ನೋಡಿ, ಇದು ಎಲೆ ಅಡಿಕೆ ಹಾಕೋನೋ ಎಲೆ ಗಿಡ. ಇನ್ನು ಇವಾಗ ಇವಾಗ ಚಿಕ್ಕ ಚಿಕ್ಕದಾಗಿ ಎಳೆ ಬಿಡ್ತಾಯಿದೆ. ನೋಡಿ, ಇದು ಮರ್ಗೆನ್ಸ್ ಗಿಡ.
ನೋಡಿ, ಇದು ನಮ್ಮ ಮನೆ ಹತ್ರ ಕೊಬ್ಬು ಗಿಡ ಬಿಟ್ಟಿದೆ. 4-5 ಬಿಟ್ಟಿದೆ, ಚಿಕ್ಕದೊಂದು ಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ ನೋಡಿ, ಇದನ್ನ ತಿನ್ಬೋದು ಕೂಡ.
ಇದು ಟಚ್ ಮೀ not ಗಿಡ. ಇಲ್ಲಿ ಟಚ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ. ಚಿಕ್ಕ ಚಿಕ್ಕದಾಗಿರ್ತದೆ ಈ ಲೀವ್ಸು.
ಮೆಣಸಿನ್ಕಾಯಿ ಗಿಡದಲ್ಲಿ ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ.
ಇದು ಆಲೋವೆರಾ ಗಿಡ. ಇದು ಅಲ್ಲಿ ಮುಳ್ಳಿರ್ತದೆ, ಅದು ಕಟ್ ಮಾಡೋವಾಗ ಹುಷಾರಾಗಿ ಇಡಬೇಕು ಸ್ವಲ್ಪ.
ನೋಡಿ, ಇದು ದಾವಣ ಗಿಡ. ಹೂವು ಕಟ್ಟೋಕ್ಕೆಲ್ಲ ಯೂಸ್ ಮಾಡ್ತಾರೆ. ಇದ್ರ ಸ್ಮೆಲ್ಲು ಚೆನ್ನಾಗಿರ್ತದೆ. ಇದು ಗಸಗಸೆ ಮರ ಫ್ರೆಂಡ್ಸ್, ನೋಡಿ.
ಇದು ಕಾಫಿ ಬೀಜ ಗಿಡ, ಇದರಿಂದ ಕಾಫಿ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ಗಣೇಶ ಹೂವು ಗಿಡ.
ನಮ್ಮ ಫ್ರೆಂಡ್ಸ್ ಅವ್ರ ಮನೆ ಹತ್ರ ವೇಟ್ ನೀಲಂಬ್ರ ಗಿಡ ಇದೆ.
ನೋಡಿ, ಇದು ಚಕೋತಿ ಕಾಯಿ ಮರ. ತುಂಬ ವರ್ಷದಿಂದ ಇದಿದೆ. ನಮ್ಮ ತಾತ ಊನಿರೋದು.
ಪುದೀನ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಹಸಿರಾಗಿ ನಾವು ತಿನ್ಬಹುದು ಇದನ್ನ.
ಇಲ್ಲಿ ನೋಡಿ, ಕಂಬಳಿ ಗಿಡ ಇದೆ.
ನಾವು ತಿಂದು ಎಂಜಾಯ್ ಮಾಡ್ತಾ ಇದ್ದೀರಿ. ನಮ್ಮ ನಾಯಿ ಕೂಡ ಬಂದಿದೆ ನೋಡಿ ಫ್ರೆಂಡ್ಸ್. ಅದ್ರ ಹೆಸರು ಬಂದ್ಬಿಟ್ಟು ಬ್ಲ್ಯಾಕಿ ಅಂತಿದೆ.
ನೋಡಿ ಫ್ರೆಂಡ್ಸ್, ಬಸಳೆ ಸೊಪ್ಪು ಎಷ್ಟು ಗ್ರೀನ್ ಆಗೈತೆ.
ಇಲ್ಲಿ ನೋಡಿ, ಬೆಟ್ಟದ ನಲ್ಲಿಕಾಯಿ. ಇದನ್ನ ತುಳಸಿ ಪೂಜೆಗೂ ಇಕ್ತಾರೆ.
ಇದು ನುಗ್ಗೆಕಾಯಿ ಮರ.
ನುಗ್ಗೆಕಾಯಿ ಹೂವು ಬಿಟ್ಟಿದೆ ಈ ಮರದಲ್ಲಿ.
ನೋಡಿ ಫ್ರೆಂಡ್ಸ್, ನಾನು ಮತ್ತು ನನ್ನ ಫ್ರೆಂಡು ರಂಬೆನ್ ಇಟ್ಕೊಂಡಿದ್ದೀರಿ. ನೋಡಿ, ಇದೇ ಹೂವು. ಇದು ನಮ್ಮ ತಾತ ಉಣಿರೋದು ಬಾಳೆಕಾಯಿ ಗಿಡ.
ಬಾಳೆಕಾಯಿ ನೋಡಿ.
ಇದು ರೆಡ್ ಕಲರ್ ಕೆಂಪು ಸೊಪ್ಪು.
ನೋಡಿ, ಇದು ಈರುಳ್ಳಿ ತಾಳು. ನಾನು ಕಿತ್ತು ತೋರಿಸ್ತಾ ಇದ್ದೀನಿ. ಕೆಳಗಡೆ ಈರುಳ್ಳಿ ಇದೆ.
ನೋಡಿ ಫ್ರೆಂಡ್ಸ್, ನಾನು ಮತ್ತೆ ನನ್ನ ಫ್ರೆಂಡ್ ನೇರ್ಲಿಕಾಯಿ ಮರ ತೋರಿಸ್ತಾ ಇದ್ದೀವಿ.
ಫ್ರೆಂಡ್ಸ್, ನಮ್ಮ ಮನೆ ಪಕ್ಕ ಸಪೋಟ ಗಿಡ ಇದೆ. ಎಷ್ಟು ದೊಡ್ಡದಾಗಿ ಬೆಳೆದಿದೆ. ಸಪೋಟ ಬಿಟ್ಟಿದೆ ನೋಡಿ.
ನೋಡಿ ಫ್ರೆಂಡ್ಸ್, ಮಾವಿನಕಾಯಿ ಗಿಡ ಎಷ್ಟು ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ದೊಡ್ಡ ಪಾಚಿ ಗಿಡ ಹೆಂಗಿದೆ. ಕೆಂಬಂದವಾಗ ತಿಂತಾರೆ ಫ್ರೆಂಡ್ಸ್.
ನಾವಿಬ್ರು ತಿಂತಾ ಇದ್ದೀರಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಪಕ್ಕ ತೆಂಗಿನಕಾಯಿ ಮರ ಇದೆ. Hi friends, thank you for watching.